ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಕೊಪ್ಪಳದಲ್ಲಿ ರಾಜ್ಯದ ಮುಸ್ಲಿಮರಿಗೆ ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ನೀಡಲಾಗುತ್ತಿದ್ದ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ಬಿಜೆಪಿಯ ಬಸವರಾಜ ಬೊಮ್ಮಾಯಿ ಸರ್ಕಾರ ರದ್ದು ಮಾಡಿರುವುದನ್ನು ಪುನಃ ನೀಡುವಂತೆ ಆಗ್ರಹಿಸಿ ಕರ್ನಾಟಕ ಮುಸ್ಲಿಂ ಯೂನಿಟಿ ನಡೆಸುತ್ತಿರುವ ಅಭಿಯಾನಕ್ಕೆ ರಾಜ್ಯದ ಉಲೆಮಾಗಳು ಮತ್ತು ಧರ್ಮಗುರುಗಳು ಬೆಂಬಲ ನೀಡಬೇಕೆಂದು ಕರ್ನಾಟಕ ಮುಸ್ಲಿಂ ಯೂನಿಟಿಯು ಆಗ್ರಹಿಸಿದೆ. ಈ ನಿಟ್ಟಿನಲ್ಲಿ ಶೀಘ್ರವೇ ರಾಜ್ಯದ ಮುಸ್ಲಿಂ ಉಲೆಮಾಗಳ ಮತ್ತು ಧರ್ಮಗುರುಗಳ ಸಭೆಯನ್ನ ಆಯೋಜಿಸಲಿದ್ದೇವೆ ಎಂದು ರಾಜ್ಯಾಧ್ಯಕ್ಷ ಜಬ್ಬಾರ್ ಕಲಬುರ್ಗಿ ಹೇಳಿದರು. ಅವರು ಇಂದು ಕರ್ನಾಟಕ ಮುಸ್ಲಿಂ ಯೂನಿಟಿಯ ಕೊಪ್ಪಳ ಜಿಲ್ಲೆ ಘಟಕವು ಕೊಪ್ಪಳದ ಮರ್ದಾನ್ ಶಾ ವಲಿ ದರ್ಗಾ ಶಾದಿ ಮಹಲ್ನಲ್ಲಿ ಆಯೋಜಿಸಿದ್ದ ಐಕ್ಯತಾ ಸಮಾವೇಶದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಚುನಾವಣೆಗೂ ಮುಂಚೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಸ್ಲಿಂ ಸಮುದಾಯಕ್ಕೆ ನೀಡಿದ್ದ ಭರವಸೆ ಈಡೇರಿಸುವಲ್ಲಿ ಸಂಪೂರ್ಣವಾಗಿ ವಿಫಲಗೊಂಡಿದ್ದಾರೆ ಎಂದು ಆರೋಪಿಸಿದರು. ಟು ಬಿ ಮೀಸಲಾತಿ ಪುನಃ ಸ್ಥಾಪಿಸಲು ಸರ್ಕಾರಕ್ಕೆ ಒಂದು ತಿಂಗಳು ಗಡುವನ್ನ ನೀಡಲಾಗಿದೆ. ಅಷ್ಟರೊಳಗೆ ಟು ಬಿ ಮೀಸಲಾತಿಯ ಕುರಿತು ಮಂತ್ರಿಮಂಡಳಿಯಲ್ಲಿ ಚರ್ಚಿಸಿ ಬಿಜೆಪಿ ಸರ್ಕಾರ ಕೈಗೊಂಡ ನಿರ್ಧಾರವನ್ನ ರದ್ದು ಮಾಡಿ ಕರ್ನಾಟಕ ರಾಜ್ಯದಲ್ಲಿ ಟು ಬಿ ಮೀಸಲಾತಿಯನ್ನ ಯಥಾಸ್ಥಿತಿಯಲ್ಲಿ ಮುಂದುವರಿಸಲು ನಿರ್ಣಯ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು. ಸಭೆಯ ನಿರ್ಣಯವನ್ನ ಭಾರತ ಸರ್ವೋಚ್ಚ ನ್ಯಾಯಾಲಯಕ್ಕೆ ಅಫಿಡವಿಟ್ ಮೂಲಕ ನೀಡಲಿದ್ದೇವೆ ಎಂದರು. ಕರ್ನಾಟಕ ಸರ್ಕಾರ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸದಿದ್ದರೆ ರಾಜ್ಯದ ದಶ ದಿಕ್ಕುಗಳಿಂದ ಬೆಂಗಳೂರು ಚಲೋ ಕಾರ್ಯಕ್ರಮ ರೂಪಿಸಿ ಹೋರಾಟ ಮಾಡಲಾಗುವುದು ಎಂದರು. ನಮ್ಮ ಧರ್ಮಗುರುಗಳು ಮತ್ತು ಉಲೇಮಾಗಳೊಂದಿಗೆ ಚರ್ಚಿಸಿ ಟು ಬಿ ಮೀಸಲಾತಿ ಹೋರಾಟದಲ್ಲಿ ಮುಸ್ಲಿಂ ಸಮುದಾಯ ಪಾಲ್ಗೊಳ್ಳಲಿದೆ. ಈ ನಿಟ್ಟಿನಲ್ಲಿ ಶೀಘ್ರವೇ ಉಲೇಮಾಗಳ ಸಭೆಯನ್ನ ಕರ್ನಾಟಕ ಮುಸ್ಲಿಂ ಯೂನಿಟಿಯು ಆಯೋಜಿಸಲಿದೆ. ಮುಸ್ಲಿಮರಿಗೆ ನಂಬಿದ ಪಕ್ಷಗಳೆಲ್ಲ ಮೋಸ ಮಾಡುತ್ತಲೇ ಬಂದಿದ್ದು ಕಾಂಗ್ರೆಸ್ನ ಧೋರಣೆಯಿಂದ ಇದು ಸ್ಪಷ್ಟವಾಗಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಮುಸ್ಲಿಂ ಸಮುದಾಯಕ್ಕೆ ಕೇವಲ ನಾಲ್ಕು ಪರ್ಸೆಂಟ್ ಮೀಸಲಾತಿ ನೀಡಿದ್ದು, ಇದನ್ನ ಜನಸಂಖ್ಯೆ ಆಧಾರದ ಮೇಲೆ ಎಂಟು ಪರ್ಸೆಂಟ್ಗೆ ಹೆಚ್ಚಿಸಲು ಸ ಕರ್ನಾಟಕ ಮುಸ್ಲಿಂ ಯೂನಿಟಿಯ ರಾಜ್ಯ ಸರ್ಕಾರವನ್ನ ಆಗ್ರಹಿಸಿದೆ. ಮುಸ್ಲಿಮರಿಗೆ ಧರ್ಮಾಧಾರಿತ ಮೀಸಲಾತಿ ನೀಡಲಾಗಿಲ್ಲ. ಬದಲಿಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ನೇಮಿಸಿದ್ದು ಆಯೋಗಗಳು ಮತ್ತು ಸಮಿತಿಗಳು ಮುಸ್ಲಿಂ ಸಮುದಾಯವನ್ನ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳಲ್ಲಿ ಪರಿಗಣಿಸಿ ಮೀಸಲಾತಿ ನೀಡಿವೆ. ಈ ಹಕ್ಕಿಗಾಗಿ ಬೀದಿಗಿಳಿಯಲು ನಾವು ಸಿದ್ಧವಾಗಿದ್ದೇವೆ ಎಂದರು. ಎಪ್ಪತ್ತೈದು ಲಕ್ಷ ಮುಸ್ಲಿಂ ಜನಸಂಖ್ಯೆ ಇರುವ ಕರ್ನಾಟಕದಲ್ಲಿ ನಾಲ್ಕು ಪರ್ಸೆಂಟ್ ಮೀಸಲಾತಿ ತುಂಬಾ ಕಡಿಮೆಯಾಗಿದೆ. ಇದನ್ನ ಎಂಟು ಪರ್ಸೆಂಟ್ಗೆ ಹೆಚ್ಚಿಸುವ ಜೊತೆಗೆ ನದಾಫ್ ಪಿಂಜಾರ್ ಸಮುದಾಯವನ್ನ ಆರ್ಥಿಕವಾಗಿ ಬಲಪಡಿಸಲು ಪಿಂಜಾರ್ ನಿಗಮವನ್ನ ಸ್ಥಾಪಿಸಿ ಸಮಿತಿಯನ್ನ ನೇಮಿಸಿ ಅನುದಾನ ಕಲ್ಪಿಸಬೇಕು ಎಂದು ಅವರು ಆಗ್ರಹಿಸಿದರು. ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಒಬಿಸಿ ಮೀಸಲಾತಿ ಹನ್ನೆರಡು ಪರ್ಸೆಂಟ್ ಆಗಿದ್ದು, ಅದನ್ನ ಎಲ್ಲ ಜಾತಿಗಳಿಗೆ ಸಮಾನವಾಗಿ ಹಂಚಿ ಒಳ ಮೀಸಲಾತಿ ನೀಡಲು ಕಾನೂನು ತಿದ್ದುಪಡಿ ತರಬೇಕು ಎಂದು ಅವರು ಸರ್ಕಾರಕ್ಕೆ ಸಲಹೆ ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜೀಲಾನಿ ಕಿಲ್ಲೇದಾರ್ ವಹಿಸಿದ್ದರು. ಕೊಪ್ಪಳ ನಗರಸಭೆ ಅಧ್ಯಕ್ಷ ಅಮ್ಜದ್ ಪಟೇಲ್ ಉದ್ಘಾಟಿಸಿ ಮಾತನಾಡಿದರು. ಅತಿಥಿಗಳಾಗಿ ಆಸಿಫ್ ಅಲಿ ಶೇಖ್ ವಕೀಲರು, ಕಿತ್ತೂರು ಕರ್ನಾಟಕ ಸಂಚಾಲಕ ಮೆಹಬೂಬ್ ಸರ್ಕಾವಸ್, ರಾಜ್ಯ ಯುವ ಕರ್ ಘಟಕದ ಅಧ್ಯಕ್ಷ ಎನ್ಎಂ ನೂರ್ ಅಹಮದ್, ಉಪಾಧ್ಯಕ್ಷ ಅಪ್ಪು ನದಾಫ್ ಮತ್ತು ಅನೇಕ ಮುಖಂಡರು ಭಾಗವಹಿಸಿ. ವರದಿ ಶ್ರೀಶೈಲ್ ಹೂಗಾರ್.
ಇದು ನಮಗೂ ಚುನಾವಣೆ ಬಂತು, ನಮ್ಮ ನಾಯಕರು ಹಾಗೂ ನಮ್ಮ ಧರ್ಮಗುರು ಆದೇಶ ಮಾಡಿದ್ರು, ನೀವು ಈ ಸಲ ಕಾಂಗ್ರೆಸ್ ಮಾಡಬೇಕು ಅಂತೇಳಿ. ನಾವೆಲ್ಲರೂ ಅವ್ರ ಮಾತಿಗೆ ಒಟ್ಟು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಿದ್ವಿ. ಸುಮಾರು ಹದಿನಾರು ತಿಂಗಳಾಯ್ತು, ನಾವು ಯಾರೋ ಅವ್ರು ಯಾರೋ ಆಗ್ಬಿಟ್ಟರು ನಾಳೆ. ಇದು ಏನಪ್ಪ ಅಂದ್ರೆ ಈ ಸಂಘಟನೆ ಒಂದು ತೋಟದ ಹೂವಿದ್ದಂಗೆ ಎಲ್ಲವೂ ಎಲ್ಲ ಜಾತಿಯು ಎಲ್ಲ ಮಸಲಕ್ಕ ಒಂದು ಸಂಘಟನೆ ಅದು. ನಾವು ಕೇಳಿದ್ವಿ, ನೂರು ಸಲ ಪತ್ರ ಬರ್ದೀವಿ ಸರ್, ನಮ್ದು ಟೂ ನೀವು ಅಧಿಕಾರಕ್ಕೆ ಬಂದು ಇಪ್ಪತ್ನಾಲ್ಕು ತಾಸಿನಾಗ ನಿಮ್ಮ ಮೀಸಲಾತಿ ವಾಪಸ್ ಕೊಡ್ತೀವಿ, ಟು ಬಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಕೇಳಕ್ ಹೋದ್ರೆ ನಾವು ಇತ್ತ ಮುಖ ಮಾಡ್ರೆ ಅವ್ರು ಅತ್ತ ಮುಖ.
ಎಲ್ಲರಿಗೂ ತಮ್ಮ ತಮ್ಮ ಚಿಂತನೆ, ನಾನು ದುಡಿಬೇಕು, ನನ್ನ ಹೆಂಡ್ರು ಮಕ್ಕಳನ್ನ ಸಾಕ್ಬೇಕು, ನಾನು ಐಷಾರಾಮಿ ಕಾರುಗಳಲ್ಲಿ ಅಡ್ಡಾಡ್ಬೇಕು, ನಾನು ಬೇರೆ ಬೇರೆ ಎಲ್ಲೋ ಯಾವುದೋ ರೀತಿಯಿಂದ ನಾನು ಶ್ರೀಮಂತನಾಗಬೇಕು ಅನ್ನುವಂಥದ್ದು ಚಿಂತೆ ಬಿಟ್ರೆ ಸಮಾಜದ ಚಿಂತೆ ಯಾರಿಗೂ ಇಲ್ಲ ಅಂತ ನಮಗೂ ಕೂಡ ಇವತ್ತು ಅನಿಸ್ತಾ ಇದೆ. ನಾನು ಕೂಡ ಅದನ್ನು ಬಿಟ್ಟು ಸುಮ್ಮನೆ ಕುಂತು ಬಿಡ್ಲೇನಪ್ಪ ಅಂತ ಹೇಳಿ ನನಗೂ ಇವತ್ತು ಭಾಸ ಆಗ್ತಾ ಇದೆ. ಯಾಕಂತಂದ್ರೆ two B two B two B ಅನ್ಕೊಂತ ನಾನು ಕನಿಷ್ಠ ಮೂರು ವರ್ಷದಿಂದ ಈ ರಾಜ್ಯದಲ್ಲಿ ಸುತ್ತಾ ಇದ್ದೇನೆ. ಯಾರಿಗೂ ಕೂಡ ಅದು ಟೂ ಬಿ ಅರ್ಥನೇ ಆಗ್ತಾ ಇಲ್ಲ. ನಿಮ್ಗೆ ಗೊತ್ತಿರ್ಲಿ, ಇವತ್ತು ರಾಜ್ಯ ಅಧ್ಯಕ್ಷ ಸ್ಥಾನವನ್ನ ನನಗೆ ನಿಮ್ಮಂತವ್ರೆಲ್ಲರೂ ಕೂಡಿ ಕೊಳ್ಳಿಗೆ ಹಾಕ್ಯಾರ. ನಾನೇ ಸ್ವಂತ ಸ್ವಯಂ ಘೋಷಿತ ಅಧ್ಯಕ್ಷ ಅಲ್ಲ ನಾನು. ನಾನು ಈ ರಾಜ್ಯ ಅಧ್ಯಕ್ಷ ಸ್ವಯಂ ಘೋಷಿತ ಅಧ್ಯಕ್ಷನಾಗಿಲ್ಲ. ನನಗೆ ನಿಮ್ಮಂತ ಎಲ್ಲಾ ಬೆಂಗಳೂರಿನಲ್ಲಿ ಸೇರಿದಂತ ಹಿರಿಯರು ಇದಕ್ಕೆ ನೀವೇ ಯೋಗ್ಯದಿರಿ, ನೀವೇ ಮಾಡ್ರಿ ಅಂತೇಳಿ ನಮ್ ಕೊಳ್ಳಿ ಕಟ್ಟಿದ್ರು. ಕೊಟ್ಟಿದ ನಂತರ ನಾನು ಹಾವೇರಿಯಿಂದ ಬೀದರ್ವರೆಗೆ ಉತ್ತರ ಕರ್ನಾಟಕ ಭಾಗದ ಎಲ್ಲಾ ಜಿಲ್ಲೆಗಳಿಗೂ ಒಂದು ಪ್ರವಾಸವನ್ನ ಕೈಗೊಂಡೆ. ನಾನು ಮಳೆಗಾಲದ ದಿನ ಪ್ರತಿ ಒಂದು ಊರಿಗೆ ಹೋಗ್ತಿದ್ದೆ. ಅಲ್ಲಿ ನಿಮ್ಮಂತವ್ರಿಗೆ ನಾಲ್ಕಾರು ಜನರಿಗೆ ಸೇರಿಸ್ತಿದ್ದೆ. ನೋಡ್ರಿ, ನಾವು ಇಂಥ ಒಂದು ಸಂಘಟನೆಯನ್ನ ಕಟ್ಟಿದ್ದೀವಿ, ಇದರ ಮೂಲ ಉದ್ದೇಶ ನಮಗೆ ಸಾಮಾಜಿಕ ಏನು ವಂಚನೆಗಳು ಆದಾಗ ನಾವು ಹೋರಾಟ ಮಾಡಬೇಕಾಗಿದೆ, ನಮಗೆ ಏನು ನ್ಯಾಯಯುತವಾಗಿ ಸಿಗಬೇಕಾದಂತ ಪ್ರಾತಿನಿಧ್ಯ ಸಿಗದೇ ಇದ್ದಾಗ ನಾವು ಬೀದಿಗೆ ಇಳಿಯುವಂತ ಒಂದು ಹೋರಾಟವನ್ನು ಮಾಡಬೇಕಾಗತ್ತ. ತಾವೆಲ್ಲರೂ ನಮ್ಮ ಜೊತೆ ಬನ್ನಿ. ಭವಿಷ್ಯದಲ್ಲಿ ಇಲ್ಲಿ ಎಲ್ಲಿಯೂ ಕೂಡ ನಿಮಗ ನೌಕರಿಗಳು ಸಿಗೋದಿಲ್ಲ, ಒಳ್ಳೆಯ ಶಿಕ್ಷಣ ಸಿಗೋದಿಲ್ಲ, ನಿಮ್ಮ ಪೀಳಿಗೆ ಹಾಳಾಗಿ ಹೋಗುತ್ತಾ, ನೀವು ಗುಲಾಮರಾಗಿ ಬದುಕಬೇಕಾಗತ್ತ ಅನ್ನುವಂಥ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದ್ರ ನಮಗೆ ಉದ್ಯೋಗದಲ್ಲಿ ಟು ಬಿ ಮೀಸಲಾತಿ ಮತ್ತು ಶಿಕ್ಷಣದಲ್ಲಿ ಮಾತ್ರ ಇರೋದು, ಈ ನಾಲ್ಕು ಪರ್ಸೆಂಟ್ ಮೀಸಲಾತಿ ಇರೋದು ಕೇವಲ ಉದ್ಯೋಗಕ್ಕ ಮತ್ತು ಶಿಕ್ಷಣಕ್ಕೆ ಮಾತ್ರ. ನಮಗ ಅಲ್ಲೇ ಹೊಡೆದು ಬಿಟ್ರೆ ಇವ್ರು ಮುಂದೆ ನೂರು ವರ್ಷ ಎಲ್ಲಿಯೂ ಉಜ್ಜಲಾಗೋದಿಲ್ಲ ಅನ್ನುವಂಥದ್ದು ಅವ್ರದ್ದು ಪ್ಲಾನ್ ಇದೆ. ಬಿಜೆಪಿ ಅವ್ರದ್ದು ಒಂದು ಪ್ಲಾನ್.
ಬಿಜೆಪಿ ಅವರು ಇಂಥ ಕೆಲಸ ಮಾಡುವಂತದ್ದನ್ನ ಎತ್ತಿ ತೋರಿಸಿ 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 ಕಾಂಗ್ರೆಸ್ ನಮ್ಗೆ ಹುಟ್ಟು ತಗೊಂತ ಅವ್ರ ಅಧಿಕಾರಕ್ಕೆ ಬರ್ತಾರ. ಅವರು ಕೂಡ ನಮ್ ಕೆಲಸ ಮಾಡವು. ನಾವು ಯಾರ ಮುಂದೆ ಹೋಗಿ ಅಳಬೇಕು, ಯಾರನ್ನ ನಂಬಬೇಕು ಅನ್ನುವಂಥದ್ದು ಒಂದು ಪ್ರಶ್ನೆ ನಮ್ಮ ಮುಂದೆ. ಈಗ ನಾವೇ ತಯಾರಾಗಬೇಕಪ್ಪ ಅನ್ನುವಂಥದ್ದು ಐತಿ, ಆದ್ರೆ ನೀವು ಎಷ್ಟು ಮಟ್ಟಕ್ಕೆ ಸಾಥ್ ಕೊಡ್ತೀರಿ ಅನ್ನುವಂಥ ಭಯ ನಮಗ್ ಕಾಡುತ್ತೆ. ಈಗ ನಾಲ್ಕು ನಾಲ್ಕು ಎಂ ಎಲ್ ಎ, ನಾಲ್ಕು ನಾಲ್ಕು ಎಂ ಪಿ ಸೀಟ್ಗಳನ್ನ ಗೆಲ್ಕೊಂಡು ಪ್ರಾದೇಶಿಕ ಪಕ್ಷಗಳನ್ನ ಕಟ್ಟಿಕೊಂಡು ಜನ.